ನಮ್ಮ ಮಾನ್ಯ ಆಡಳಿತಾಧಿಕಾರಿ ನಮ್ಮ ತುಷಾರ್ ಗಿರಿನಾಥ್ ಸಾಹೇಬ್ರೆ had a meeting with
sir, ಈಗ ಸಾಯಿಲೇಟ್ ಸಂಬಂಧಪಟ್ಟಂಗೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ 14 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಕಂಪ್ಲೀಟ್ ಸಮಸ್ಯೆ ಕ್ಲಿಯರ್ ಆಗ್ಬೇಕಂತ ಹೇಳಿ 17 ಕೋಟಿ ಎಷ್ಟು ರಿಲೀಸ್ ಆಗಿದೆ ಸರ್. ಕಾಮಗಾರಿ ಮಾತ್ರ ಆಗ್ತಾ ಇಲ್ಲ 2 ವರ್ಷದಿಂದ.
ಅದೇ, that's what I said. All clearances, all drawings and all we have received, so we should be able to push the work.
Sir, ಬೆಂಗಳೂರಲ್ಲಿ ಫ್ಲಡ್ ಆಗೋದಕ್ಕೆ ಮೇನ್ ರೀಸನ್ ವ್ಯಾಲೀಸ್ ತುಂಬಿ ಹರಿತಾ ಇದೆ. ನಮ್ಮ ಕಾಲುವೆ ಏನಿದೆ, ಹೆಬ್ಬಾಳ ವ್ಯಾಲಿ, ಕೋರಮಂಗಲ ವ್ಯಾಲಿ, ಎಲ್ಲ ಕಡೆ ಎನ್ಕ್ರೋಚ್ಮೆಂಟ್ ಆಗಿದೆ. ಈಗ ನೀರು ಹರಿಯೋದಕ್ಕೆ, ಈಗ ಜಸ್ಟ್ ಹೆಬ್ಬಾಳ ವ್ಯಾಲಿಯಿಂದ ಬಂದೆ ನಾನು. ಸುಮಾರು 250ರಿಂದ 280 ಅಡಿ ಅಗಲ ಇದ್ದಿದ್ದ ವ್ಯಾಲಿ ಈಗ 130 ಅಡಿ, 140 ಅಡಿಗೆ ಬಂದಿದೆ. ಅದು ನೀವೇನು BBMP ಅವರು, SWD ಅವರು ಮಾರ್ಕ್ ಮಾಡಿದ್ದಾರೆ ಡೇಂಜರ್ ಲೆವೆಲ್ ಅಂತ, ಅದಕ್ಕೂ ಮೇಲೆ ತುಂಬಿ ಹರಿತಾ ಇದೆ.
ಹೌದು.
ಸೊ ಅದನ್ನ ಹೆಂಗ್ ಸಾರ್ಟ್ ಔಟ್ ಮಾಡ್ತೀರಾ? ಆ ಪಕ್ಕದಲ್ಲಿ ಲೋಕಲ್ MLA ಅವ್ರ ಲ್ಯಾಂಡ್ ಇದೆ. ಈ ಕಡೆ ದೊಡ್ಡ ದೊಡ್ಡ ಪ್ರೆಸ್ಟೀಜ್ ಗ್ರೂಪ್ ಇದೆ.
Can I just take a phone call and then do it? ಅಥವಾ ಫಿನಿಶ್ ಮಾಡಿ ಸಾಹೇಬ್ರಿಗೆ ಮಾತಾಡಿ ಸರ್.
ಆಮೇಲೆ
ನಾನು ಮಾತಾಡಿ.
ಪಕ್ಕದಲ್ಲಿ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳ ಬಿಲ್ಡಿಂಗ್ ಇದೆ. ಪಕ್ಕದಲ್ಲಿ ಲೋಕಲ್ MLA ಅವ್ರ ಲ್ಯಾಂಡ್ ಇದೆ. ಅದಕ್ಕೋಸ್ಕರ ಒತ್ತುವರಿ ಆಗಿದೆ. ಯಾಕೆ ಅವ್ರಿಗೋಸ್ಕರ ಜನ ಯಾಕೆ ಸರ್ ಸಾಯ್ಬೇಕು?
I see, the standing instructions from government is ಯಾರಾದರೂ ರಾಜಕಾಲುವೆನಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ತೆಗೆಸ್ಬಿಡ್ಬೇಕು. Unless there is a legal impediment, ನಾವೇನು ಅದರಲ್ಲಿ ಏನು ಸ್ಟಾಪ್ ಆಗಲ್ಲ. ನಾವು ಮತ್ತೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಜೊತೆಗೆ ಕೆಲಸ ಮಾಡಿಬಿಟ್ಟು, that is all, that is a standing thing and we have done it also. ಆದರೂ ಸಹ if there are any further, I mean, I'm not going to say this, but if there are any such cases, we will definitely take it up with the revenue department. ನಾವು ನೋಡಿದ ಪ್ರಕಾರ ಇವತ್ತು, I mean, this rainfall is something which we have not had for a long time. Therefore, I think ಈ ಥರ ಸಮಸ್ಯೆ ಸ್ವಲ್ಪ ಜಾಸ್ತಿ.
ಸರ್, 2021 ಅಲ್ಲೂ 22 ಅಲ್ಲೂ ಆಗಿದೆ ಸರ್.
22 ಒಂದ್ಸಾರಿ, ಅದರ ಮೊದಲು ಆಗಿಲ್ಲ.
ಇದೇನು ಮೊದಲಲ್ಲ, ಆ ತರದ ಎಕ್ಸ್ಪೀರಿಯನ್ಸ್ ಇದೆ.
ಸಣ್ಣ ಸಣ್ಣ ಮಳೆ ಬಂದ್ರು ಮುಳುಗುತ್ತಲ್ಲ ಸರ್ ಬೆಂಗಳೂರು.
ಆಲ್ಮೋಸ್ಟ್ 120, 130 ಮಿಲಿಮೀಟರ್ನಷ್ಟು ಮಳೆ ಆಗಿದೆ
I will take a detailed review on this point also, but we will definitely are committed to ensure that there are no major issues happening in Sai Layout in the near future. Medium term solutions ಏನಾದ್ರು ಹುಡುಕ್ತೀವಿ.
ಸರ್. ಆ ಮಹಿಳೆಗೆ ಏನ್ ಪರಿಹಾರ ಸರ್?
ಸರ್, ಸಾಯಿ ಲೇಔಟ್ ಅಂತಲ್ಲ ಸರ್.
ಈಗ ಮೃತ ಆಗಿರೋ ಮಹಿಳೆಗೆ ಏನು
ಒಬ್ರು ಡೆತ್ ಆಗಿದ್ರಲ್ಲ sir.
I think we are taking up for compensation ನಾವು ಮಾಡ್ತೀವಿ.
ಸರ್, ಕೋರ್ಮಂಗ್ಲನೂ ಕೂಡ ಮುಳುಗಿದೆ, ಇಂದಿರಾನಗರ ಎಲ್ಲಾ ಲೇಔಟ್ಗಳು ಸರ್.
ಓಕೆ ಸರ್,
ಕೇವಲ ಸಾಯಿ ಲೇಔಟ್ ಅಥವಾ ಬೇರೆ ಅಲ್ಲ. ಸಣ್ಣ ಮಳೆ ಬಂದ್ರು ಮುಳುಗಡೆ ಆಗುತ್ತೆ ಆ ಪ್ಲೇಸಸ್ಗಳು. ಏನ್
ಇನ್ನು 3 ವರ್ಷ
ಸರ್?
ರಾಜಕಾಲುವೆ
3 ತಿಂಗಳು ಇನ್ನು ಮಳೆಗಾಲ ಹೆಂಗ್ ಹೆಂಗಿರ್ಬೇಕು ಅಂತ
ಸರ್, ನಂದಗೋಕುಲ ಲೇಔಟ್ ಅಂತ ಒಂದು ಲೇಔಟ್ ಇದೆ. ರಾಜಕಾಲುವೆಯಿಂದ ನೀರು ಹೆಂಗ್ ಬರ್ಬೋದು ಸರ್? ಕಿಟಕಿಯಿಂದ ಬರ್ತಾ ಇದೆ ಸರ್. ರಾಜಕಾಲುವೆ ಗೋಡೆನ ಆ ಮನೆ ಕಿಟಕಿ, ಕಿಟಕಿಯಿಂದ ಮನೆ ಒಳಗಡೆ ನೀರು ಬರ್ತಾ ಇದೆ.
ಸರ್ ಒಪ್ಕೋತೀರಾ ಸರ್? ಅಟ್ಲೀಸ್ಟ್ ನಿಮ್ಮ ಆಫೀಸರ್ಸ್ ಫೇಲ್ಯೂರ್ ಆಗಿದ್ದಾರೆ ಇದನ್ನ ನಿರ್ವಹಣೆಯಲ್ಲಿ ಅಂತ ಒಪ್ಕೋತೀರಾ ಸರ್?
ಆಮೇಲೆ ಸರ್, ಇನ್ನೊಂದೇನು ಅಂದ್ರೆ, ಒಂದಾದಕ್ಕೆ ಆಡ್ ಮಾಡೋದಾದ್ರೆ, ನಾವು ಜಾಗಕ್ಕೆ ಹೋಗಿ ಮುಟ್ತಾ ಇದೀವಿ ಸರ್. ನಾವು ಗೌರ್ಮೆಂಟ್ ಅಫಿಷಿಯಲ್ ಅಲ್ಲ, ನಮಗ್ ಗೌರ್ಮೆಂಟ್ ಸಂಬಳ ಕೊಡಲ್ಲ. ನಾವು ಜಾಗಕ್ಕೆ ಹೋಗಿ ಆನ್ ಟೈಮ್ ಮುಟ್ತಾ ಇದೀವಿ. BBMP official ಬಂದ್ ಮುಟ್ಟಲ್ಲ sir.
I had done a visit discussion. ನಾವು 5 ಗಂಟೆಯಿಂದ 5:30ಯಿಂದ we have been checking up with all the zones, and I can be very sure that our teams were alert and they have been on the job since early morning.
Sir, 6 ಗಂಟೆಗೆ 7 ಗಂಟೆಗೆ ನಾವಿದ್ದೀವಿ ಸರ್ ಫ್ಲಡ್ ಆಗಿರೋ ಕಡೆ. ನಿಮ್ಮವ್ರು ಬಂದಿರೋದು 10 ಗಂಟೆಗೆ 11 ಗಂಟೆಗೆ ಸರ್. ಇಷ್ಟೊಂದು ಬೇಜವಾಬ್ದಾರಿ ಯಾಕೆ ಅಂತ?
ಸರ್.
ಸಾರ್ವಜನಿಕರ ತೆರಿಗೆ ದುಡ್ಡಿನ ಸಂಬಳ ತಗೊಂತಾರೆ, ಇನ್ಕ್ಲೂಡಿಂಗ್ ನೀವು.
ನಾವು ಅದರ ಬಗ್ಗೆ ನಾನು I still will say that our teams have been working effectively and I have been also
ಅಲ್ಲ ಸರ್, ಈಗ last
ಇಲ್ಲ ಸರ್, ನೀವು ಅದು ಮಾಧ್ಯಮಗಳ ಮುಂದೆ ಸುಮ್ಮನೆ
monitoring it at my level.
year ಫ್ಲಡ್ಡಿಂಗ್ ಆದಾಗ
ಕೆಲಸ ಮಾತ್ರ ಅದು ವರ್ಕಿಂಗ್ ಎಫೆಕ್ಟಿವ್ಲಿ ಅಂತ. ನಿಮ್ಮ ಇಗಳು ಅಧಿಕಾರಿಗಳು ಯಾರು ಕೂಡ ಸ್ಪಾಟ್ ಬರಲ್ಲ.
ಬರಲ್ಲ ಸರ್ ಸ್ಪಾಟಿಗೆ.
ಫೋನ್ ಮಾಡಿದ್ರೆ ಟ್ಯಾಂಕರ್ ಕಳ್ಸಿದೀವಿ, ಪೈಪ್ ಕಳ್ಸಿದೀವಿ ಅಂತ ಹೇಳ್ತಾರೆ
ಏನೋ ಡೀಟೇಲ್ಸ್ ಕಳ್ಸಿದ್ರೆ I will have a verification, but I just check up.
Sir, ಈಗ ಲಾಸ್ಟ್ ಇಯರ್ ಸರ್ ಫ್ಲಡ್ಡಿಂಗ್ ಆದಾಗ ಟ್ರಾಫಿಕ್ ಪೊಲೀಸರು 137 ಸ್ಥಳಗಳನ್ನ ಗುರುತಿಸಿ BBMP ಕೊಟ್ಟಿದ್ರು.
ನನಗೋಸ್ಕರ ಬದ್ಬಿಟ್ಟು ಏನು ಹೇಳಿ. ಅದೇ ನಾವು
ಇವತ್ತು ಕೂಡ ಈ ಒಂದು ಸ್ಥಳದಲ್ಲೂ ಕೂಡ ವಾಟರ್ ನೀರು ಸರಾಗವಾಗಿ ಹೋಗ್ತಾ ಇದೆ ಅನ್ನೋ ಪ್ರಶ್ನೆ ಮಾತಲ್ಲ.
ಇಲ್ಲ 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 sir, 132, we already taken 206.
ಪ್ರತಿ ಒಂದು ಸ್ಥಳಗಳಲ್ಲೂ ನೀರು ತುಂಬಿಕೊಂಡಿದೆ ಸರ್.
206 ನಲ್ಲಿ we have been doing consistent reviews. Quite close to 140 of them, 140 or 150 of them have already been tackled.
sir, ಮತ್ತೆ ನಿಂತ್ಕೊಳ್ತಿದೆ sir ನಗರ, ಅದೇ ರಸ್ತೆಯಲ್ಲಿ ನಿಂತ್ಕೊಳ್ತಿದೆ ಸರ್ ಮತ್ತೆ ನೀರು.
ಎಷ್ಟಿದಾವೆ ಸರ್ ಟೋಟಲ್ ಎಷ್ಟು
ಹಂಗಾದ್ರೆ ಕಳಪೆ ಕಾಮಗಾರಿ ಮಾಡಿದ್ರ ಅಂತ
We are ನಾವು ಅದೇ ಹೇಳಿದ್ದು, what are the untreated areas? There are some where we will have to take up temporary solutions, some where will have to take permanent.
Sir? ಎಷ್ಟು ಇದಾವೆ ಸರ್ ಸೂಕ್ಷ್ಮ ಪ್ರದೇಶಗಳು total?
206, 207 ನಾವು ಐಡೆಂಟಿಫೈ ಮಾಡಿದ್ದೇವೆ, ನಾವು ಪ್ರೆಸ್
ಪ್ರೆಸ್ ರಿಲೀಸ್ ಮಾಡಿದ್ವಿ, ಪ್ರೆಸ್ ರಿಲೀಸ್ ಮಾಡಿದ್ವಿ.
ಸರ್.
ರಿಲೀಸ್ ನಲ್ಲಿ ಮಾಡಿದ್ದೇವೆ.
206 ಅದು 2017 ಸರ್. ಅದು ಸ್ಟಿಲ್ ಅದನ್ನೇ ಬರುವಂತ ಕಮಿಷನರ್ಗಳು ಅದನ್ನೇ ಹೇಳ್ತಿದ್ದಾರೆ.
ಸಮರ್ಥನೆ
2017 ಅಲ್ಲಿ ಬೇರೆ ಕಮಿಷನರ್ ಇದ್ರು, ಅದಾದ್ಮೇಲೆ ಸುಮಾರು
Permanent solution discuss
so ಇನ್ನೂ ಆ ಸೂಕ್ಷ್ಮ ಪ್ರದೇಶಗಳ
ನಾಲ್ಕೈದು ಜನ ಕಮಿಷನರ್ ಚೇಂಜ್ ಆದ್ರು ಸರ್. ಇನ್ನು
permanent solution discuss ಆಗ್ತಾ
ಅಭಿವೃದ್ಧಿ
ಅದನ್ನೇ ಹೇಳ್ತಾ ಇದ್ರು 206 ಅಂತ.
ಇದೆ Dcm.
ಇಲ್ಲ, ಅದೇ
ಬಿಫೋರ್ ಕೋವಿಡ್ ಡೇಟಾ ಸರ್ ಅದು 206 ಅನ್ನೋದು.
ಲಾಸ್ಟ್ ಇಯರ್
ಇಲ್ಲ, we have sir.
ಸರ್, ನಾವ್ ಇಲ್ಲೇ ಇದೀವಿ ಸರ್, ನಾವೇನು ಹೊಸಬ್ರಲ್ಲ ಸರ್, ನಾವ್ ಇಲ್ಲೇ ಇದೀವಿ, ನಾವೇ ನೋಡ್ತಾ ಇದೀವಿ ಸರ್.
ನಾವೇ ಮಾಡಿದ್ವಿ ನಾವೇ ಮಾಡಿದ್ವಿ ಸರ್ ಸ್ಟೋರಿಗಳು.
ಇಲ್ಲ ಸರ್, ನಾನು
ಸರ್ ಎಷ್ಟಿದಾವೆ ಸರ್?
206 ಅನ್ನೋದು 2016-17 ಡೇಟಾ ಸರ್ ಅದು.
ಎಷ್ಟಿದಾವೆ
ಆಯ್ತು ಸರ್, ತಾವು I will not say discount your experience in working on this beat.
ಸರ್? ಎಷ್ಟಿದೆ ಈಗ?
ಅದರ ಬಗ್ಗೆ ನಾನು ಡಿಸ್ಕೌಂಟ್ ಮಾಡಲ್ಲ. ನಮಗೆ ಮಾಹಿತಿ ಇದ್ದ ಪ್ರಕಾರ there are around 206 locations. It may be that it is the same, you are saying it is the same location. I am not going to agree to that, but anyway we will look into that point.
Okay sir, ಕೊನೆಯದಾಗಿ ಇವತ್ತು ಮೀಟಿಂಗ್ ಮಾಡ್ತಾ ಇದ್ರಿ, ಇನ್ನು 3 ತಿಂಗಳು ಇದೇ ರೀತಿ ಮಳೆಗಾಲ ಶುರು ಆಗ್ತದೆ, ಇನ್ನಾದ್ರೂ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಈಗಾಗಲೇ ನಾವು ಈಗ ನಮ್ಮ ಮಟ್ಟದಲ್ಲಿ we are going to be calling a meeting after this. First ನಮ್ಮ ಇಂಟರ್ನಲ್ ಡಿಸ್ಕಷನ್. ಈಗ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿ ಅವರು ಸಹ he has suggest said that he will have a discussion with all the teams. ಮತ್ತೆ ಎಲ್ಲ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಇಲಾಖೆಗಳು, it may be fire force, it may be home guards, then they've got Government of ಇಂಡಿಯಾದ ಏನಾದರೂ ಏಜೆನ್ಸೀಸ್ ಇದ್ಬಿಟ್ರೆ ಅವರೆಲ್ಲರ ಜೊತೆಗೆ ನಾವು ಚರ್ಚೆ ಮಾಡಿಬಿಟ್ಟು ಏನೆಲ್ಲ ಪೂರ್ವಭಾವಿಯಾಗಿ ಕ್ರಮ ತಗೊಳ್ಬೇಕಾಗ್ತದೆ, we will definitely take action on this. CS ಮಟ್ಟದಲ್ಲಿ ಆಲ್ರೆಡಿ ಮೀಟಿಂಗ್ ಆಗಿದೆ. ನಾವು ಆಡಳಿತಾಧಿಕಾರಿ ಸಹ ಅದರ ಬಗ್ಗೆ ಡಿಸ್ಕಷನ್ ಮಾಡಬೇಕು.
ಓಕೆ, ನೀವು ಡೆಬ್ರೀಸ್ ಎಲ್ಲ ಎಸ್ಪೆಷಲಿ ಪ್ಲಾಸ್ಟಿಕ್ ಬಗ್ಗೆ ಹೇಳ್ತಾ ಇದ್ರಿ, ಹೇಗದು ಅಂದ್ರೆ ಯಾವ ತರ ಬರ್ತಾ ಇದೆ
ಇಲ್ಲ, ಏನಾಗ್ತಿಲ್ಲ, what is happening, ಬಟ್ಟೆ, ಪ್ಲಾಸ್ಟಿಕ್ ಅದೆಲ್ಲ it keeps coming into the, you can see ನಾವು if you go to what you call,
sir? Publics problem ಆಗ್ತಾ ಇರೋದಾ ಅಥವಾ ಹೇಗೆ?
I don't know ಅದು ಹೇಗೆ ಬರ್ತಾ ಇದೆ ಗೊತ್ತಿಲ್ಲ, but it keeps happening. We have to find a proper mechanism to ensure ಇದನ್ನು ನಾವು ಹೇಗೆ ಪ್ರೊಟೆಕ್ಷನ್ ಮಾಡಲಿಕ್ಕಾಗ್ತದೆ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನಲ್ಲಿ ನಾವು ಕ್ರಮ ತಗೊಂಡು ನೋಡಬೇಕಾಗ್ತದೆ.
ಸರ್, ಇವತ್ತು ರೌಂಡ್ಸ್ ಇದೆಯಾ ಸರ್? ಹೋಗ್ತಾ ಇದ್ದೀರಾ? ರೌಂಡ್ಸ್ ಏನಾದ್ರು ಪ್ಲಾನ್ ಮಾಡಿದ್ದೀರಾ?
Thank you.